ನಮಸ್ಕಾರ ಗೆಳೆಯರೆ, ಕರ್ನಾಟಕದಲ್ಲೂ ಕೂಡ ಕುಂಭಮೇಳ ನಡೆಯುತ್ತಾ? ಹೌದು, ಇದನ್ನು ನೀವು ಫಸ್ಟ್ ಟೈಮ್ ಕೇಳಿಸ್ಕೊಂಡ್ರು ಕೂಡ ಇದು ನಿಜವಾದ ಮಾತೆ. ಕರ್ನಾಟಕದಲ್ಲೂ ಕೂಡ ಒಂದು ಸಂಗಮ ಆಗಂತಹ ಜಾಗದಲ್ಲಿ ಕುಂಭಮೇಳ ನಡೆಸ್ಕೊಂಡೇ ಬಂದಿದ್ದಾರೆ. ಸೊ ಹಾಗಾದ್ರೆ ಈ ವಿಡಿಯೋ ಮೂಲಕ ನಾವು ಆ ಸಂಗಮ ಯಾವುದು, ಆ ಜಾಗ ಯಾವುದು, ಎಷ್ಟು ವರ್ಷಕ್ಕೊಂದ್ಸರಿ ನಡೆಯುತ್ತೆ, ಅದರ ವಿಶೇಷತೆ ಏನು, Prayagraj ಗೂ ಇದಕ್ಕೂ ಇರುವಂತಹ ವ್ಯತ್ಯಾಸಗಳನ್ನು, ಇಂತಹ ಎಲ್ಲಾ ಮಾಹಿತಿಗಳನ್ನು ಕೂಡ ತಿಳಿಯೋಣ ಬನ್ನಿ. ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧಿಯಾಗಿರ್ತಕ್ಕಂತಹ ತಿರುಮಕೂಡಲು ನರಸೀಪುರ, ಅಂದ್ರೆ ಟಿ ನರಸೀಪುರ ಅಂತ ಕರೀತಾರೆ. ಇದು ಮೈಸೂರು ಜಿಲ್ಲೆಯಲ್ಲಿದೆ. ಇಲ್ಲೂ ಕೂಡ ಕುಂಭಮೇಳ ನಡೆಯುತ್ತೆ. ಇದರ ಇತಿಹಾಸ ಏನಂತ ತಿಳಿಯೋಣ. ಅನಾದಿ ಕಾಲದಿಂದಲೂ ಋಷಿಮುನಿಗಳು, ರಾಜ ಮಹಾರಾಜರು ಆಚರಿಸಿಕೊಂಡು ಬರ್ತಿದ್ದ ಕುಂಭಮೇಳ ಈಗಲೂ ಮುಂದುವರೆದಿದೆ. ಉತ್ತರದ Prayagraj ನಲ್ಲಿ ಕೋಟ್ಯಾಂತರ ಮಂದಿ ಭೇಟಿ ನೀಡಿ ಈ ಮಹಾಕುಂಭವನ್ನು ಆಚರಿಸುತ್ತಾರೆ. ಬಡವರು, ಮಧ್ಯಮ ವರ್ಗದ ಅನೇಕರಿಗೆ ಇಲ್ಲಿನ ಪುಣ್ಯಸ್ನಾನದ ಸೌಭಾಗ್ಯ ಸಿಗುವುದಿಲ್ಲ. ಎಷ್ಟೋ ಮಂದಿಗೆ Prayagraj ಗೆ ಭೇಟಿ ಕೊಡೋದಕ್ಕೂ ಆಗೋದಿಲ್ಲ. ಈ ಜನರು ಪುಣ್ಯ ಸ್ನಾನದಿಂದ ವಂಚಿತರಾಗಬಾರದು ಎಂಬ ಕಾರಣಕ್ಕೆ ದಕ್ಷಿಣ ಭಾರತದ ಏಕೈಕ ತ್ರಿವೇಣಿ ಸಂಗಮವಾದ ತಿರುಮಕೂಡಲು ನರಸೀಪುರದಲ್ಲಿ 1989ರಿಂದ ಕುಂಭಮೇಳವನ್ನು ಆರಂಭಿಸಿಕೊಂಡು ಬಂದಿದ್ದಾರೆ. ಅಲ್ಲಿಂದ ಈವರೆಗೆ ಪ್ರತಿ 3 ವರ್ಷಕ್ಕೊಮ್ಮೆ ಕುಂಭಮೇಳವನ್ನು ನಡೆಸುತ್ತಾರೆ. ಕೋವಿಡ್ ಕಾರಣಗಳಿಂದ 3 ವರ್ಷಗಳ ಹಿಂದೆ ಕುಂಭಮೇಳ ನಡೆಯುತ್ತಿರಲಿಲ್ಲ. ಹೀಗಾಗಿ 6 ವರ್ಷಗಳ ನಂತರ ಈ ಬಾರಿ ಕುಂಭಮೇಳ ನಡೆಯುತ್ತಿದೆ. ಕೂಡಲ ಸಂಗಮದಲ್ಲಿರುವ ತ್ರಿವೇಣಿ ಸಂಗಮ ಕ್ಷೇತ್ರವು ಈ ದಕ್ಷಿಣ ಭಾರತದಲ್ಲಿ ಜನಪ್ರಿಯತೆಯನ್ನು ಗಳಿಸಿದೆ. ಕಾವೇರಿ, ಕಪಿಲ, ಸ್ಫಟಿಕ ಸರೋವರ ಸಂಗಮದಿಂದ ಇಲ್ಲಿ ಪ್ರತಿ 3 ವರ್ಷಕ್ಕೊಮ್ಮೆ ಕುಂಭಮೇಳ ನಡೆಸಿಕೊಂಡು ಬಂದಿದ್ದಾರೆ. ಪವಿತ್ರ ನೀರಿನಲ್ಲಿ ಪವಿತ್ರ ಸ್ನಾನ ಮಾಡಲು ಮತ್ತು ಹಿಂದೆ ಮಾಡಿದ ಎಲ್ಲಾ ಪಾಪ ತೊಳೆಯಲು ಅವಕಾಶ ಕೊಡುತ್ತದೆ ಈ ತ್ರಿವೇಣಿ ಸಂಗಮ. 50ರ ದಶಕದ ಉತ್ತರಾರ್ಧದಲ್ಲಿ ಮತ್ತು 60ರ ದಶಕದ ಮಧ್ಯಭಾಗದಲ್ಲಿ ಉತ್ಖನನ ಮಾಡಿದಾಗ ಕಾವೇರಿಯು ಎಡದಂಡೆಯ ಭಿಕ್ಷೇಶ್ವರ ದೇವಸ್ಥಾನದ ಬಳಿ ನರಸೀಪುರ ಪಟ್ಟಣದ ಎದುರು ಕಾವೇರಿ ಜಲಾನಯ ಪ್ರದೇಶದಲ್ಲಿ ನವಶಿಲಾಯುಗವು ಇಲ್ಲಿ ನೆಲೆಸಿತ್ತು ಎನ್ನುವ ದಾಖಲೆಗಳು ಕೂಡ ಸಿಕ್ಕಿದೆ. ಪುತ್ತೂರು ಮಠದ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮೀಜಿ, ಆದಿಚುಂಚನಗಿರಿ ಪೀಠಾಧ್ಯಕ್ಷರಾದ ಶ್ರೀ ನಿರ್ಮಲಾನಂದ ಸ್ವಾಮೀಜಿ ಅವರ ನೇತೃತ್ವದಲ್ಲಿ ಈ ಕುಂಭಮೇಳ ನಡೆಯುತ್ತದೆ. ಸದ್ಯಕ್ಕೆ ನದಿಯಲ್ಲಿ 6 ಅಡಿಗಿಂತ ಹೆಚ್ಚು ನೀರು ಇರುವುದರಿಂದ ವಯಸ್ಸಾದವರು ಮತ್ತು ಮಕ್ಕಳು ಮುಳುಗದಂತೆ ಕ್ರಮವನ್ನು ಕೂಡ ವಹಿಸಲಾಗಿದೆ. 3 ಅಡಿ ಆಳದವರೆಗೆ ಹೋಗಿ ಸ್ನಾನ ಮಾಡುವ ಅವಕಾಶವನ್ನು ಕೂಡ ಕಲ್ಪಿಸಲಾಗಿದೆ. 3 ಅಡಿ ಆಳದ ನಂತರ ಬ್ಯಾರಿಕೇಡ್ ನಿರ್ಮಿಸಲಾಗಿದೆ. ಕುಂಭಮೇಳದಲ್ಲಿ ಈ ಬಾರಿ ಸ್ನಾನ ಮಾಡಲಿರುವ ಗಣ್ಯರು ಯಾರ್ಯಾರು ಅಂತ ನೋಡೋದಾದ್ರೆ, ಅನೇಕ ರಾಜಕೀಯ ನಾಯಕರ ಜೊತೆಗೆ ಸುತ್ತೂರು ಮಠದ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮೀಜಿ, ಆದಿಚುಂಚನಗಿರಿ ಮಠದ ಶ್ರೀ ನಿರ್ಮಲಾನಂದ ಸ್ವಾಮೀಜಿ ಸೇರಿದಂತೆ ಅನೇಕ ಮಂದಿ ಕುಂಭ ಸ್ನಾನ ಮಾಡುವ ಸಾಧ್ಯತೆ ಇದೆ. ಕುಂಭಮೇಳಕ್ಕೆ ಬಂದಾಗ ನೋಡಬಹುದಾದ ನರಸೀಪುರ ತಾಲೂಕಿನ ಸ್ಥಳಗಳು ಯಾವುವು ಅಂದ್ರೆ ಸೋಮನಾಥಪುರ ನೋಡ್ಬೋದು, ತಲಕಾಡು ನೋಡ್ಬೋದು, ನಂಜನಗೂಡು, ಬಿಳಿಗಿರಿ ರಂಗನ ಬೆಟ್ಟ, ಮಲೆಮಹದೇಶ್ವರ ಬೆಟ್ಟ, ಹೇಮದ್ ಗೋಪಾಲ ಸ್ವಾಮಿ ಬೆಟ್ಟ ಮುಂತಾದ ಪ್ರವಾಸಿ ತಾಣಗಳನ್ನು ಕೂಡ 1, 2, 3 ಗಂಟೆ ಒಳಗೆ ನೋಡೇ ಮುಗಿಸಬಹುದು. ಟಿ ನರಸೀಪುರದಲ್ಲಿ ಊಟ ವ್ಯವಸ್ಥೆ ಹೇಗಿದೆ ಅಂದ್ರೆ, ಕುಂಭಮೇಳದ ಅಂಗವಾಗಿ ದಾಸೋಹದ ವ್ಯವಸ್ಥೆಯನ್ನು ಕೂಡ ಜಿಲ್ಲಾಡಳಿತ ಹಮ್ಮಿಕೊಂಡಿದೆ. ಅಲ್ಲದೆ ಅನೇಕ ಹೋಟೆಲ್ಗಳು ಕೂಡ ಇವೆ. ಇದು ಟಿ ನರಸೀಪುರದಲ್ಲಿ ಈ ವರ್ಷ ನಡೀತಕ್ಕಂತಹ ಕುಂಭಮೇಳದ ಮಾಹಿತಿಯಾಗಿದೆ. ನೀವು ಕೂಡ ಬಿಡುವು ಮಾಡಿಕೊಂಡು ಈ ಕುಂಭಮೇಳದಲ್ಲಿ ಪಾಲ್ಗೊಳ್ಳಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.